ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಶ್ರೀ ಕ್ಷೇತ್ರ ಕೋನುಗುಂಟ್ಲು ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಾಲಯದ ಬಳಿ ಇರುವ ಬ್ರಾಹ್ಮಣ ಛತ್ರದಲ್ಲಿ ಶ್ರೀ ಕ್ಷೇತ್ರ ಕೋನುಗುಂಟ್ಲು ಬ್ರಾಹ್ಮಣ ಸೇವಾ ಸಮಿತಿ ಸದಸ್ಯರ ಅಭಿಯಾನ ಕಾರ್ಯಕ್ರಮಕ್ಕೆ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ಪೂಜಾ ಕಾರ್ಯಕ್ರಮವು ಆಗಮಿಕರಾದ ವೇದಬ್ರಹ್ಮ ಶ್ರೀ ರಾಮಮೋಹನ್ ಶಾಸ್ತ್ರಿಗಳು ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡುವುದರಿಂದ ಪೂಜಾ ಫಲಗಳ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದರಲ್ಲದೆ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜಾ ಅಧ್ಯಾಯಗಳು ಎಳೆಯಾಗಿ ತಿಳಿಸಿಕೊಟ್ಟು ನಂತರ ಮಹಾಮಂಗಳಾರತಿ ತೀರ್ಥಪ್ರಸಾದ ವಿನಿಯೋಗ ಮಾಡಿ ವಿಪ್ರ ಬಾಂಧವರಿಗೆ ಆಶೀರ್ವಾದ ಮಾಡಿದರು ಈ ಕಾರ್ಯಕ್ರಮಕ್ಕೆ ಚಿಂತಾಮಣೆಯ ಖ್ಯಾತ ವಕೀಲರಾದ ಬಿ ಆರ್ ಶ್ರೀನಾಥ್ ರಾಜ್ಯ ಉಚ್ಚ ನ್ಯಾಯಾಲಯದ ಖ್ಯಾತ ವಕೀಲರಾದ ವೈ ಎ ಸುಧಾಕರ್ ಬಾಬು ಬಟ್ಲಹಳ್ಳಿಯ ಚಿರಪರಿಚಿತರಾದ ಡಾಕ್ಟರ್ ಎನ್ ಎಸ್ ಶ್ರೀನಿವಾಸ್ ನಿವೃತ್ತ ಶಿಕ್ಷಕ ವಿ ಲಕ್ಷ್ಮಪ್ಪ ಬಿ ಎಸ್ ಸುಬ್ಬರಾವ್ ಬಿ ಕೆ ನವೀನ್ ಕುಮಾರ್ ಕೆ ವಿ ನಾರಾಯಣ ಅಯ್ಯಂಗಾರ್ ಬಿ ಎನ್ ಸತೀಶ್ ಬಾಬು ಬಿ ಎಲ್ ಪ್ರಸಾದ್ ಬಿ ಎಲ್ ಮಹೇಶ್ ಬಿ ಎಲ್ ಚಿದಂಬರ್ ಬಿ ಎಲ್ ನಾಗೇಂದರ್ ವಾಣಿ ಮಂಜುನಾಥ್ ಇತರೆ ವಿಪ್ರ ಬಾಂಧವರು ಉಪಸ್ಥಿತರಿದ್ದರು ఆజ్ఞాయ ఆలయ మహా మతే అదే సమస్త వందే ఆజ్ఞాయ

सायवती यानो दिवस कुतम पापम ना शेदे मोत्सन्दलमादिच्छा फिरुकोति यानर पंचपातको पपातका आद प्रभुच्छते सर्वमेन पारायन पुण्यं लभते नारायन साइन जगवा दोति नारायन साइन जगवा दोति ये ये बम वेदा बम स्वस्ति सांस्वा वानुकर

Ah, ah.

那可以。